22ನೇ ವರ್ಷದ ಅದ್ದೂರಿಯ ನಂದಿನಿ ಉತ್ಸವಕ್ಕೆ ಮುಖ್ಯ ಅತಿಥಿಗಳು. ಅಷ್ಟೇ ಅಲ್ಲದೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಖ್ಯಾತಿಯನ್ನು ಹೊಂದಿದಂತಹ ಕಂಬಳದಲ್ಲಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ರು. ನಮ್ಮ KV Rajendra Kumar sir ಸಹ ಅದರಲ್ಲಿ ಭಾಗಿಯಾಗಿದ್ರು. ಅದರ ಜೊತೆಗೆ ನಮ್ಮ ಗುರು ಕಿರಣ್ ಸರ್ ಅವರು ಮುಂದೆ ನಿಂತು ನಮ್ಮ ದಕ್ಷಿಣ ಕನ್ನಡದ ಕಂಬಳವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ರು. ಇದರ ಜೊತೆಗೆ ಹೋದ ವರ್ಷ ಸಹ ಅಷ್ಟು ಬಿಸಿ ಸ್ಕೆಡ್ಯೂಲ್ ಇದ್ರು ನಮ್ಮ ವೇದಿಕೆಗೆ ಪ್ರತಿ ವರ್ಷ ಬಂದು ವೇದಿಕೆಯಲ್ಲಿ ಭಾಗಿಯಾಗಿರ್ತಾರೆ.
ಸೊಸೈಟಿಯ ಸ್ವಾತಿ ಹೋಟೆಲ್ನ ಮಾಲೀಕರು ಹಾಗೂ manager director, Swathi education trust ಹಾಗೂ ಸ್ವಾತಿ ಚಾರಿಟಬಲ್ ಟ್ರಸ್ಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಅಲ್ಲದೆ ನೂರಾರು ಜನರಿಗೆ ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥವರು ಹಾಗೂ ನೂರಾರು ಜನರಿಗೆ ಉದ್ಯೋಗ ಅವಕಾಶವನ್ನು ಮಾಡಿಕೊಟ್ಟಿರುವಂಥವರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ, ಎಲ್ಲ ಗಣ್ಯಾತಿ ಗಣ್ಯರಿಗೂ ಹೃತ್ಪೂರ್ವಕದ ಧನ್ಯವಾದಗಳನ್ನು ಅರ್ಪಿಸ್ತಾ.
ನಮ್ಮ ಯುವ ಪೀಳಿಗೆಗೆ ಒಂದು ವೇದಿಕೆ ಕೊಟ್ಟು ಅವರನ್ನು ಒಂದು ಭಾರತದ ಉತ್ತಮ ಪ್ರತಿಯನ್ನಾಗಿ ಮಾಡೋದು ನಮ್ಮ ಒಂದು ಮುಖ್ಯ ಉದ್ದೇಶ. ಈ ಒಂದು ವೇದಿಕೆಯಲ್ಲಿ ಹಲವಾರು ವರ್ಷದಿಂದ ಹಲವಾರು ಡೈಲಿ ಒಂದು 300 ಮಕ್ಕಳು, ಈ ಬಾರಿ ಒಂದು 40 ಶಾಲೆಗಳು ಹಾಗೂ 20 ಕಾಲೇಜುಗಳು ಭಾಗವಹಿಸ್ತಾ ಇದೆ. ದಿನ ಈ ಒಂದು ಕಾರ್ಯಕ್ರಮಕ್ಕೆ 300ರಿಂದ 400 ಮಕ್ಕಳು ಭಾಗವಹಿಸ್ತಾರೆ. ಈ ವೇದಿಕೆಗೆ ಪ್ರೋತ್ಸಾಹ ಕೊಟ್ಟವರು ಮೊದಲಿಂದಲೂ ನಮ್ಮ ಮಾನ್ಯ ಮಾಜಿ ಸಚಿವರು ಹಾಗೂ ಶಾಸಕರಾದ ಗೋಪಾಲಯ್ಯ ಅವರು. ಅವರು ಕೂಡ ವಿದ್ಯಾರ್ಥಿ ನಾಯಕರು. ಅವರು 22 ವರ್ಷದ ಹಿಂದೆ ನಾನು ಈ ಕಾರ್ಯಕ್ರಮ ಮಾಡುವಾಗ ಅವರ ಮೊಮೆಂಟೋಗಳನ್ನು ಅವ್ರು ಕೊಟ್ಟಿದ್ರು. ಅವ್ರಿಗೆ ನೆನಪಿದೆಯಲ್ವೋ ಗೊತ್ತಿಲ್ಲ. ಇದೇ ಆ ಪ್ರೋತ್ಸಾಹ ಇವತ್ತು ಅವರೆಲ್ಲ ನೀಡಿದ ಪ್ರೋತ್ಸಾಹದಿಂದ ಇಷ್ಟೊಂದು ಜನ ಬೆಳೀತಾರೆ. ಇವತ್ತು ಎಲ್ಲಿ ನೋಡಿದ್ರು ನೀವು TV anchor ಇರ್ಬೋದು, ಸೀರಿಯಲ್ ಆ್ಯಂಕರ್ ಇರ್ಬೋದು, ಎಲ್ಲ ಈ ವೇದಿಕೆಯಲ್ಲಿ ಬೆಳೆದವರೆ. ಮುಖ್ಯವಾಗಿ ನಾನು ನನ್ನ ಆತ್ಮೀಯ ಸ್ನೇಹಿತ ಗುರುಕಿರಣ್ ಇವರಿಗೆ ನಾನು ವಂದನೆ ಸಲ್ಲಿಸಬೇಕು. ಯಾಕಂದರೆ ಇದು ಶುರು ಮಾಡುವಾಗ ಮೊದಲು ಹಲವಾರು ಕಲಾವಿದರನ್ನ ಇದಕ್ಕೆ ಪರಿಚಯ ಮಾಡಿಕೊಟ್ರು. ಅನುಶ್ರೀ ಅವಳು 22 ವರ್ಷದ ಮೊದಲೇ ಇವರು ಕರ್ಕೊಂಡು ಬಂದಿದ್ರು. ಆಗ ಅವರು ಇನ್ನೂ ಈಗ ಆ್ಯಂಕರ್ ಮಾಡ್ತಾ ಇದಾರಲ್ಲ, ಅವ್ರಿಗಿಂತ ಅವರೇ ಚೆನ್ನಾಗಿ ಮಾಡ್ತಿದ್ರು ಅಂತೆಲ್ಲ ಅಂತಿದ್ರು. ಅವ್ರಿಗೆ ಮಾತಾಡೋ ಆ ಟೈಮಲ್ಲಿ. ಈಗಿರೋ ಆ್ಯಂಕರ್ಗಳು ಟಿವಿಯಲ್ಲಿ ನೋಡಿರ್ಬೋದು, ಧನಂಜಯ ಇದೇ ವೇದಿಕೆಯಲ್ಲಿ ಬೆಳೆದವರು. ಈ ಥರ ಹಲವಾರು ಕಲಾವಿದರನ್ನು ನಾವು ನೋಡಿದ್ದೀವಿ.
ನಾವಾಡುವ ನುಡಿ ಕನ್ನಡ ನುಡಿ, ಚಿನ್ನದ ಗುಡಿ, ಸಿರಿ ಗಂಧದ ಗುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀ ಗಂಧದ ಗುಡಿ. ಆಹಾ ಆಹಾ ಆಹಾ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸ ಛಾಯೆ ಮಂದಹಾಸ ಆಹಾ ನಲುಮೆಯ ಶ್ರಾವಣ ಮಾಸ. ನೀ ಮನದೊಳಗೆ ಇದ್ದರೆ ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ಈ ಮನೆಗೆ ಊರೆಲ್ಲ ನೀರೆಲ್ಲ ಕರಿಮಣಿ ಮಾಲೀಕ, ಕರಿಮಣಿ ಮಾಲೀಕ. ನಾನಂತ ಅಲ್ಲೇ
ರಾಜೇಂದ್ರ ಕುಮಾರ್ ಅವರೇ, ಶ್ರೀಮತಿ ರಾಜೇಂದ್ರ ಕುಮಾರ್ ಅವರೇ, ಅವರ ಜೊತೆ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರೇ, ಸ್ನೇಹಿತರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಹರೀಶ್ ಅವರೇ, ಗುರುಕಿರಣ್ ಸರ್ ಅವರೇ, ಮತ್ತು ನನ್ನ ಸ್ನೇಹಿತರಾದ ಗೋಪಾಲ್ ಶೆಟ್ರೆ, ಆನಂದ್ ಅವರೇ, ನಮ್ಮ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ರೆ, ಶಿವಾನಂದ ಮೂರ್ತಿ ಅವರೇ, ನಾರಾಯಣ ಸ್ವಾಮಿ ಅವರೇ, ತಮ್ಮಣ್ಣ ಅವರೇ, ಪ್ರಕಾಶ್ ಅವರೇ, ಭಾಸ್ಕರ್ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಸಹೋದರಿಯರೇ, ತಾಯಂದಿರೇ, ಪುಟಾಣಿ ಮಕ್ಕಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಸುಮಾರು 15-20 ಟೀಮು ತಾವು ಈ ವೇದಿಕೆಯನ್ನು ಉಪಯೋಗಿಸ್ಕೊಳ್ಳೋಕೆ ಕಾಯ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ನಂದಿನಿ ಉತ್ಸವ ಮತ್ತು ನವರಾತ್ರಿ ಉತ್ಸವದ ಪರವಾಗಿ ಸ್ವಾಗತವನ್ನ ಬಯಸ್ತಾ, ಇದೊಂದು ಅತ್ಯಂತ ಒಂದು ಶ್ರೇಷ್ಠವಾದ ಕಾರ್ಯಕ್ರಮ. ನವರಾತ್ರಿ ಸಂದರ್ಭದಲ್ಲಿ ನಂದಿನಿ ಬಡಾವಣೆ ಏನಿದೆ, ನಂದಿನಿ ಉತ್ಸವ ಅಂತಕ್ಕಂಥದ್ದು ಕಳೆದ 22 ವರ್ಷಗಳಿಂದ ಏನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಪ್ರತಿ ವರ್ಷ ಒಂದೊಂದು ರೀತಿಯ ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿ ಅನೇಕ ಕಲಾವಿದರಿಗೆ ಈ ವೇದಿಕೆ ಅವಕಾಶವನ್ನ ಮಾಡಿಕೊಟ್ಟು ಈ ವೇದಿಕೆಯಿಂದ ಬೇರೆ ಬೇರೆ ಇದಕ್ಕೆ ಹೋಗೋದಕ್ಕೆ ಇದೊಂದು ದೊಡ್ಡ ವೇದಿಕೆ ಆಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾನು ತಿರ್ಗಾ ಮತ್ತೆ ನಮ್ಮ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಇವತ್ತು ಬರಬೇಕಾಗಿತ್ತು, ಬುಧವಾರ ಬರ್ತಾರೆ. ನಾನು ತಿರ್ಗಾ ಮತ್ತೆ ಬುಧವಾರ ಬರ್ತೀನಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ. ನವರಾತ್ರಿ ಕಾರ್ಯಕ್ರಮಗಳು ಬೇರೆ ಬೇರೆ ದೇವಸ್ಥಾನದಲ್ಲಿ ಒಪ್ಕೊಂಡಿರೋದ್ರಿಂದ ಆ ಕಾರ್ಯಕ್ರಮಕ್ಕೆ ನಾನು ತುರ್ತಾಗಿ ಹೋಗ್ಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ನಾನು ಶಾಸಕರಾಗಿ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇನೆ. ಈ 9 ದಿನ ನಡೀತಕ್ಕಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ನಡಿಬೇಕಾದ್ರೆ ನೀವೆಲ್ಲ ಈ ಕಾರ್ಯಕ್ರಮ ಮುಗಿಯೋವರೆಗೂ ಕುಳಿತುಕೊಬೇಕು. ಅನೇಕ ಮಕ್ಕಳು ವಿವಿಧ ಬಗೆಯ ನಾನು ನೋಡಬೇಕು, ಬಹುಶಃ ಆ ಕಾರ್ಯಕ್ರಮ ನೋಡಿದ್ರೆ ನಮ್ಮ ಎಷ್ಟೇ ಕಾರ್ಯಕ್ರಮ ಒತ್ತಡ ಇದ್ರೂ ನಾವೆಲ್ಲ ಮರಿತೀವಿ. ಆ ಥರ ಮಕ್ಕಳು ಇವತ್ತು ಆ ನಟನೆಯನ್ನು ಮಾಡ್ತಾ ಇದ್ದಾರೆ, ಇದೊಂದು ಒಳ್ಳೆ ವೇದಿಕೆ ಅಂತಕ್ಕಂಥದ್ದು ಹೇಳಿ ರಾಜೇಂದ್ರ ಕುಮಾರ್ ಜೊತೆಗೆ ಇರ್ತಕ್ಕಂಥ ನನ್ನ ಸಹೋದರಿಯರು, ನಮ್ಮ ಮುಖಂಡರುಗಳು ಕೊನೆ ದಿನದವರೆಗೂ ಇದೇ ರೀತಿ ಅವ್ರಿಗೆ ಸಹಕಾರವನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೆ ನಾನು ಮಂಗಳವಾರ ಇಲ್ಲ ಬುಧವಾರ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಯ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ರಿಗೂ ದುರ್ಗಾ ಪರಮೇಶ್ವರಿ ತಾಯಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ಚಾಮುಂಡೇಶ್ವರಿ ತಾಯಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಮಕ್ಕಳಿಗೆ ನನ್ನ ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಒಳ್ಳೆಯದನ್ನ ಮಾಡ್ಲಿ ಅಂತ ಅಂದ್ಬಿಟ್ಟು ಆ ತಾಯಿನಲ್ಲಿ ನಾನು ಪ್ರಾರ್ಥನೆಯನ್ನ ಅದು ಮಾಡ್ತೇನೆ.
ನಮ್ಮ ಹತ್ರ ಇರೋ ಕೋಟಿ ಗಟ್ಟಲೆ ರೂಪಾಯಿ ಕೆಜಿ ಗಟ್ಟಲೆ ಹಾಕ್ಬೇಕು, ಕೆಜಿ ಲೆಕ್ಕಕ್ಕೆ ತೂಕಕ್ಕೆ ಹಾಕ್ಬೇಕು. ಅವಕ್ಕೆಲ್ಲ ಇರ್ಬೇಕಂದ್ರೆ ಒಂದು ಸದೃಢವಾದ ನಾಯಕ ಇರ್ಬೇಕು. ಇವತ್ತಿನ ನವರಾತ್ರಿ ಉತ್ಸವ ನಡೀತಾ ಇದೆ. ಇದು ನಡಿಬೇಕು ಅಂದ್ರೆ ನಮ್ಮ ಸನಾತನ ಧರ್ಮವನ್ನ ಕಾಪಾಡುವಂತ, ಸನಾತನ ಧರ್ಮವನ್ನ ಗೌರವಿಸುವಂತ ವ್ಯಕ್ತಿಗಳಿರ್ಬೇಕು. ಗಣೇಶೋತ್ಸವ ಮಾಡ್ಬೇಕಾದ್ರೆ ನಾವು 108 ಕಡೆ ಹೋಗಿ ಪರ್ಮಿಷನ್ ತಗೋಬೇಕು. 1857 ಸಲ ಪ್ರತಿ ವರ್ಷ ನಮಾಜ್ ಕೂಗ್ತಾರೆ. ನಾವೇನು ಅದಕ್ಕೆ ಅಬ್ಜೆಕ್ಷನ್ ಮಾಡಲ್ಲ. ಆದ್ರೆ ವರ್ಷಕ್ಕೊಂದ್ಸಲಿ ಗಣೇಶ, ವರ್ಷಕ್ಕೊಂದ್ಸಲಿ ವಿಸರ್ಜನೆ ಮಾಡಕ್ ಹೋದ್ರೆ ನಮಗ್ ತೊಂದರೆ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಈ ತುಷ್ಟೀಕರಣ ರಾಜಕಾರಣ ಹೋಗ್ಬೇಕು. ನಮ್ಮ ಪ್ರಧಾನಮಂತ್ರಿ ಹೆಂಗಿರ್ಬೇಕಂದ್ರೆ ಒಂದೇ ಒಂದು ಘಟನೆ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಯುಕ್ರೇನ್ ಅಲ್ಲಿ ಯುದ್ಧ ಆಗುತ್ತೆ. ಅಲ್ಲಿರುವಂತ ಯುಕ್ರೇನ್, ರಷ್ಯಾ ಅವರಿಬ್ರು ಪ್ರಧಾನಮಂತ್ರಿಗಳಿಗೆ, ನಮ್ಮ ರಾಷ್ಟ್ರಪತಿಗಳಿಗೆ ನಮ್ಮ ಪ್ರಧಾನಮಂತ್ರಿ ಫೋನ್ ಮಾಡಿ ಹೇಳ್ತಾರೆ, ನಮ್ಮ 5,000 ಜನ ವಿದ್ಯಾರ್ಥಿಗಳು ಅಲ್ಲಿದ್ದಾರೆ, ಅವ್ರು ಸುರಕ್ಷಿತವಾಗಿ ಆಚೆ ಬರ್ಬೇಕು ಅಂತ ಹೇಳಿದ್ರೆ ಎರಡು ದೇಶದವರು ಕದನ ವಿರಾಮ ಘೋಷಣೆ ಮಾಡ್ತಾರೆ. ಎರಡು ದೇಶದವರು ಪಾಸ್ಪೋರ್ಟ್ ಏನ್ ಲೆಕ್ಕಕ್ಕಿಲ್ಲ, ಏನು ಉಪಯೋಗ ಬರಲ್ಲ. ನಮ್ಮ ಭಾರತದ ಧ್ವಜ ಅವ್ರಿಗೆ ಪಾಸ್ಪೋರ್ಟ್. ಮೊದಲು ಹೆಣ್ಣು ಮಕ್ಕಳನ್ನ 1,000 ಕಿಲೋಮೀಟರ್ ಗಡಿ ತಗೊಂಡೋಗ್ ಬಿಡ್ಬೇಕು. ಪ್ರತಿ ಒಂದು ಬಸ್ಗೂ ನಮ್ಮ ದೇಶದ ಧ್ವಜ ಹಾಕೊಂಡು 1,000 ಕಿಲೋಮೀಟರ್ ತಗೊಂಡೋಗ್ ಬಿಟ್ಟು ಒಂದೇ ಒಂದು ಗುಂಡು ಹಾಕ್ಲಿಲ್ಲ, ಒಂದೇ ಒಂದು ಮದ್ದು ಹಾಕ್ಲಿಲ್ಲ ಅವ್ರ ಮೇಲೆ. ಹೊತ್ಕೊಂಡೋಗ್ ಬಿಟ್ಟು 5,000 ಜನ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ ಸುರಕ್ಷಿತವಾಗಿ ಕರ್ಕೊಂಡ್ಬಂದ್ರು. ಅಷ್ಟೇ ಅಲ್ಲ, ನಮ್ಮ ದೇಶದ ಧ್ವಜ ನಾವೊಬ್ಬರು ಉಪಯೋಗಿಸಿಲ್ಲ. ಪಾಕಿಸ್ತಾನ್ ವಿದ್ಯಾರ್ಥಿಗಳು ನಮ್ಮ ಧ್ವಜ ಉಪಯೋಗಿಸಿದ್ರು, ಬಾಂಗ್ಲಾದೇಶ್ ವಿದ್ಯಾರ್ಥಿಗಳು ನಮ್ಮ ಧ್ವಜ ಉಪಯೋಗಿಸಿದ್ರು, ಚೈನಾ ವಿದ್ಯಾರ್ಥಿಗಳು ಉಪಯೋಗಿಸಿದ್ರು, ಶ್ರೀಲಂಕಾ ವಿದ್ಯಾರ್ಥಿಗಳು ಉಪಯೋಗಿಸಿದ್ರು, ಕೊನೆಗೆ ಅಮೆರಿಕ ವಿದ್ಯಾರ್ಥಿಗಳು ನಮ್ಮ ಧ್ವಜ ಉಪಯೋಗಿಸ್ಕೊಂಡು ಜೀವವನ್ನ ರಕ್ಷಣೆ ಮಾಡ್ಕೊಂಡ್ ಬಂದು ಅವ್ರು ಹೇಳ್ತಾರೆ, ನಮಗೆ ಪ್ರಧಾನ ಮಂತ್ರಿ ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ನರೇಂದ್ರ ಮೋದಿ ತರ ಇರ್ಬೇಕು ಅಂತ ಆ ದೇಶದವ್ರು ಹೇಳ್ತಾರೆ ಸ್ನೇಹಿತರೆ. ಅದು ತಾಕತ್ತು ಇವತ್ತು ನಮ್ಮ ದೇಶದ ಧ್ವಜಕ್ಕೆ.
ನವರಾತ್ರಿ ಉತ್ಸವವನ್ನು ನಮ್ಮ ಸಹೋದರ ಹಾಗೂ ಈ ಒಂದು ಸ್ಮಾರ್ಟ್ ವರ್ಲ್ಡ್ನ ರೂವಾರಿ ಆದಂತಹ ರಾಜೇಂದ್ರ ಕುಮಾರ್ ಅವರು ವಿಶೇಷವಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಅವರ 23 ವರ್ಷದ ಕಾರ್ಯಕ್ರಮಗಳು ಬಹಳ ಅದ್ಭುತವಾಗಿ, ಅರ್ಥಪೂರ್ಣವಾಗಿ, ಸುಂದರವಾಗಿ ಮೂಡಿ ಬಂದಿವೆ. ಇವತ್ತು ನಾವು ಕೊರೋನಾ ಬಂದಾಗ ಭಾರತ ದೇಶದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ಮಾತು ಕೊಟ್ಟರು, ಎಲ್ಲ ದೀಪ ಹಚ್ಚಿ ಗಂಟೆ ಬಾರಿಸಿ ಕೊರೋನಾಕ್ಕೆ ಒಂದು ಉತ್ತಮವಾದ ಮೆಡಿಸಿನ್ ಸಿಗ್ತದಂತ. ಅವಾಗ ಈ ದೇಶದಲ್ಲಿ ಎಷ್ಟು ಜನ ನಗಾಡಿದ್ರು ಅಥವಾ ಈ ಒಂದು ಪ್ರಪಂಚದಲ್ಲಿ ಯಾವ ದೇಶಗಳು ನಗಾಡಿದ್ರೋ ಗೊತ್ತಿಲ್ಲ. ಆದ್ರೆ ಆ ಮಹಾತ್ಮ ಯಾವತ್ತು ಆ ಒಂದು ಕರೆ ಕೊಟ್ಟು ದೀಪ ಹಚ್ಬಿಟ್ಟು ನಾವು ಕೊರೋನಾದ ಬಗ್ಗೆ ಅವತ್ತು ನಾವು ಕಾರ್ಯಕ್ರಮ ಮಾಡಿದ್ರು. ಅವತ್ತು ಇಡೀ ನಮ್ಮ ದೇಶದಲ್ಲಿ ಜನರು ಉಳಿದ್ರು, ಬೇರೆ ದೇಶಕ್ಕೆ ಜನರು ಉಳಿಲಿಕ್ಕೆ ಔಷಧಿನೂ ಮಾಡಿಕೊಟ್ಟಿದ್ದು ಭಾರತ ದೇಶದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಅಂತ ಹೇಳ್ತೀನಿ. ಇವತ್ತು ನಾವೇನಾದ್ರೂ ಭಾರತ ದೇಶ ಒಂದು ವಿಶ್ವದಲ್ಲೇ ಇವತ್ತು 5ನೇ ಸ್ಥಾನದಲ್ಲಿ 5 ರಾಷ್ಟ್ರದಲ್ಲಿ ಭಾರತನೂ ಕೂಡ ಒಂದು ಅಂತ ಹೆಗ್ಗಳಿಕೆ ಇದೆ. ಒಂದು ಕಾಲದಲ್ಲಿ ನಾವು ಬೇರೆ ದೇಶಕ್ಕೆ ಹೋದ್ರೆ ನಾವು ಅಲ್ಲಿ ಯಾವ ರೀತಿ ವಾಪಸ್ ಬಾರದು ಅಂತ ಯೋಚನೆ ಮಾಡ್ತಿದ್ದ ಸಂದರ್ಭ ಅವಾಗಿತ್ತು. ಆದ್ರೆ ಇವತ್ತು ಭಾರತೀಯರು ಬೇರೆ ದೇಶಕ್ಕೆ ಹೋದ್ರೆ ಅಲ್ಲೇ ಸಲ್ಯೂಟ್ ಹೊಡೆದ್ಬಿಟ್ಟು ಅವರೇ ತಗೊಂಬಂದ್ ಬಿಡುವಂತ ಕಾಲ ಇವತ್ತು ಬಂದಿದೆ. ಇದೇ ನಮ್ಮ ಭಾರತ ದೇಶದ ಸುವರ್ಣ ಯುಗ. ಇದು ನಮ್ಮ ನೆಚ್ಚಿನ ಪ್ರಧಾನ ಮಂತ್ರಿ 2014ರಲ್ಲಿ ಯಾವತ್ತು ಈ ದೇಶಕ್ಕೆ ಅವರು ಪ್ರಧಾನಿಯಾಗಿ ಪಟ್ಟ ಕಟ್ಕೊಂತಾರೆ ಅವತ್ತಿಂದಲೇ ನಮ್ಮ ದೇಶದ ಚಿತ್ತ ಬದಲಾವಣೆ ಆಗಿದೆ. ನಾವು ದೇವರನ್ನ ನಂಬ್ಕೊಂಡು ಬದುಕುವವರು. ಭಾರತದ ನೆಲ ಹೇಳ್ತಾರೆ ನಮ್ಮ ದಾರ್ಶನಿಕರು, ಧರ್ಮಾತ್ಮರೆಲ್ಲ ಹೇಳ್ತಾರೆ, ಒಂದು ಅಡಿ ಕೂಡ ಒಂದು ಪುಣ್ಯದ ಭೂಮಿ ಅಂತ ಹೇಳ್ಬಿಟ್ಟು. ಏನಾದ್ರೂ ಈ ವಿಶ್ವದಲ್ಲಿ, ಈ ಪ್ರಪಂಚದಲ್ಲಿ ದೇವರುಗಳು ಓಡಾಡ್ತಿದಾರೆ ಅಂದ್ರೆ ಅದು ಭಾರತ ದೇಶದಲ್ಲಿ ಅಂತ ಹೇಳ್ತಾರೆ. ಇವತ್ತು ನಮ್ಮ ರಾಜೇಂದ್ರ ಕುಮಾರ್ ಸರ್ ಅವರು ಅಚ್ಚುಕಟ್ಟಾಗಿ ಅವರ ಕಾರ್ಯಕ್ರಮದಿಂದ ಇದೊಂದು ಸರ್ಕಲ್ಗೆ ಕೂಡ ಹೆಸರು ಬಂದಿದೆ. ಈ ಸರ್ಕಲ್ ಅಂದ್ರೆ ನವರಾತ್ರಿ ಸರ್ಕಲ್. ನಿಜವಾಗ್ಲೂ ನಾನು ನಿಮ್ಮೆಲ್ಲರ ಪರವಾಗಿ ರಾಜೇಂದ್ರ ಕುಮಾರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ಅವ್ರು ಯಾವತ್ತೂ ಕಾರ್ಯಕ್ರಮ ಮಾಡ್ಬಿಟ್ಟು ನನಗೆ ಯಾವುದೇ ಒಂದು ಅಪೇಕ್ಷೆ ಇಟ್ಕೊಂಡು ಕಾರ್ಯಕ್ರಮ ಮಾಡಿಲ್ಲ. ನನ್ನ ಜನರು ಚೆನ್ನಾಗಿರ್ಬೇಕು, ಅವರು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ತುಂಬಾ ಚೆನ್ನಾಗಿ ಅವ್ರು ಮನಸ್ಪೂರ್ವಕವಾಗಿ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಆದ್ರೆ ಅದ್ರ ಜೊತೆಗೆ ಅವರೊಂದು ಈ ಭಾಷೆ, ನೆಲ, ಜಲ, ಸಂಸ್ಕೃತಿ ಅದ್ರ ಬಗ್ಗೆ ಗೌರವ ಮತ್ತೆ ಕೊಡೋದ್ರ ಜೊತೆಗೆ ಇದೇ ವೇದಿಕೆಯಲ್ಲಿ ನೂರಾರು ಜನ ಯುವಕರನ್ನ ಈ ಒಂದು ಯಾವುದೇ ಒಂದು ಸಾಂಸ್ಕೃತಿಕ ಕಲೆ, ಒಂದು ಚಲನಚಿತ್ರ ಇರ್ಬೋದು, ಅಲ್ಲಿಗೆ ಒಂದು ಅವ್ರನ್ನ ಒಂದು ಬೀಳ್ಕೊಡುಗೆ ಕೊಟ್ಬಿಟ್ಟು ಅವರು ಇವತ್ತು ರಾಜ್ಯ ಮಟ್ಟದಲ್ಲಿ ಬೆಳೀಲಿಕ್ಕೆ ಕಾರಣ ಆಗಿದ್ದಾರೆ.